ಹಲೋ ಗೈಸ್, ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇರ್ ಫಾಲ್ಗೆ ಮುಖ್ಯ ಕಾರಣಗಳ ಬಗ್ಗೆ ಡಿಸ್ಕಸ್ ಮಾಡಿದ್ದೆ. ಈ ವಿಡಿಯೋದಲ್ಲಿ ನಾನು ನಿಮಗೆ diet tips for hair fall ಎಂಬುದರ ಬಗ್ಗೆ ಹೇಳಲಿಕ್ಕಿದ್ದೇನೆ. ಒಂದು important factor for hair growth is protein. ನೀವು ನಿಮ್ಮ ಡಯಟಲ್ಲಿ ಅತಿಯಾದ ಪ್ರೋಟೀನ್ ಅಂಶವನ್ನು ಇನ್ಕ್ಲೂಡ್ ಮಾಡಬೇಕು. ಯಾವ ಆಹಾರದಲ್ಲಿ ಪ್ರೋಟೀನ್ ಜಾಸ್ತಿ ಇದೆ ಎಂಬುದನ್ನು ನೋಡೋದಾದರೆ, ಮೇಯ್ನ್ ಆಗಿ ನಾನ್ ವೆಜ್ ಫುಡ್ ಐಟಮ್ಸಲ್ಲಿ ಜಾಸ್ತಿ ಇದೆ, ಫಿಶಲ್ಲಿ ಜಾಸ್ತಿ ಇದೆ, ಚಿಕನಲ್ಲಿ ಜಾಸ್ತಿ ಇದೆ. ಅದು ಹೊರತುಪಟ್ಟು ಇವನ್ ಲೈಕ್ ಡ್ರೈ ಫ್ರೂಟ್ಸಲ್ಲಿ ಕೂಡ ಪ್ರೋಟೀನ್ ಇರ್ಬೋದು. ಸರ್ಟೆನ್ ಬೇಳೆಯಲ್ಲಿ ಕೂಡ ಪ್ರೋಟೀನ್ ಜಾಸ್ತಿ ಇದೆ, ಸೋಯಾದಲ್ಲಿ ಕೂಡ ಪ್ರೋಟೀನ್ ಜಾಸ್ತಿ ಇದೆ. ಸೆಕೆಂಡ್, ಕ್ಯಾಲ್ಶಿಯಂ ಕೂಡ ಇನ್ಕ್ಲೂಡ್ ಮಾಡಬೇಕು. ನೀವು ನಿಮ್ಮ ಡಯಟಲ್ಲಿ ಒಂದು ಗ್ಲಾಸ್ ಮಿಲ್ಕನ್ನು ಇನ್ಕ್ಲೂಡ್ ಮಾಡಬೇಕು. ಒಂದು ಗ್ಲಾಸ್ ಹಾಲು ದಿನಾಲು ಕುಡಿಯೋದ್ರಿಂದ ಕ್ಯಾಲ್ಶಿಯಮನ್ನು ಕೂಡ ಇನ್ಕ್ಲೂಡ್ ಮಾಡ್ಬೋದು. Third important factor biotin. ಬಯೋಟಿನನ್ನು ನೋಡೋದಾದರೆ ಡ್ರೈ ಫ್ರೂಟ್ಸಲ್ಲಿ, ಆಲ್ಮಂಡ್ಸಲ್ಲಿ, ಹಾಲು, ಮೊಟ್ಟೆ, ಫಿಶ್, ಚಿಕನ್ ಇದರಲ್ಲಿ ಕೂಡ ಬಯೋಟಿನ್ ಇದೆ. ಫೋರ್ತ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ಅಯನ್. ನಮ್ಮ ಡಯಟಲ್ಲಿ ಅಯನ್ ಕಡಿಮೆ ಇದ್ದಾಗ ಕೂಡ ನಮಗೆ ಹೇರ್ ಫಾಲ್ ಜಾಸ್ತಿ ಉಂಟಾಗುತ್ತೆ. ಸೊ ನಾವು ನಮ್ಮ ಡಯಟಲ್ಲಿ ಅಯನ್ ಕೂಡ ಇನ್ಕ್ಲೂಡ್ ಮಾಡಬೇಕು. ಯಾವ ಫುಡ್ ಐಟಮ್ಸಲ್ಲಿ ಅಯನ್ ಜಾಸ್ತಿ ಇದೆ ಎಂದು ನೋಡೋದಾದರೆ, ಮೇಯ್ನಾಗಿ ಜಾಗ್ರಿ, ಬೆಲ್ಲದಲ್ಲಿ ಅಯನ್ ಜಾಸ್ತಿ ಇದೆ, ಸೊಪ್ಪು ತರಕಾರಿಯಲ್ಲಿ ಅಯನ್ ಜಾಸ್ತಿ ಇದೆ, ಫ್ರೂಟ್ಸಲ್ಲಿ ಕೂಡ ಅಯನ್ ಜಾಸ್ತಿ ಇದೆ, ಮತ್ತು non veg food items like ಚಿಕನಲ್ಲಿ ಕೂಡ ಅಯನ್ ಜಾಸ್ತಿ ಇದೆ. ಸೊ ಅಯನನ್ನು ಕೂಡ ನಾವು ನಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡಬೇಕು. ಫಿಫ್ತ್ ಇಂಪಾರ್ಟೆಂಟ್ ಫ್ಯಾಕ್ಟರ್, ಅತಿಯಾದ ನೀರು ಕುಡಿಬೇಕು. 3 ಲೀಟರ್ ನೀರು ದಿನದಲ್ಲಿ ನಾವು ಕುಡಿಬೇಕು. Because hydration, ನೀರಿನ ಅಂಶ ಕೂಡ ನಮ್ಮ ಒಳ್ಳೆಯ ಹೆಲ್ದಿ ಹೇರ್ ಗ್ರೋತಿಗೆ ಹೆಲ್ಪ್ಫುಲ್ ಆಗುತ್ತೆ. ಇದು ಬಿಟ್ಟು ವೈಟಮಿನ್ಸ್ ಕೂಡ ನಾವು ನಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡಬೇಕು. ನಾನ್ ವೆಜ್ಜಲ್ಲಿ ಮೇಯ್ನ್ ಆಗಿ ವೈಟಮಿನ್ B12 ಇರುತ್ತೆ. ಫ್ರೂಟ್ಸಲ್ಲಿ ಎಲ್ಲ ಲೈಕ್ ಆರೆಂಜ್, ಕ್ಯಾರೆಟಲ್ಲಿ ಎಲ್ಲ ಮೇಯ್ನ್ ಆಗಿ ವೈಟಮಿನ್ C ಇರುತ್ತೆ. ಹಾಗೆ ಮೇನ್ ಸೋರ್ಸ್ ಆಫ್ ವೈಟಮಿನ್ ಅಂತ ನೋಡೋದಾದ್ರೆ ಮೇಯ್ನ್ ಆಗಿ ಫ್ರೂಟ್ಸ್. ಹೆಲ್ದಿ ಹೇರ್ ಗ್ರೋತ್ ಬೇಕಿದ್ರೆ ಇದೆಲ್ಲ ನ್ಯೂಟ್ರಿಷಿಯಸ್ ಫುಡ್ ಐಟಮ್ಸ್ ಅನ್ನು ನಿಮ್ಮ ಡೈಲಿ ಡಯಟಲ್ಲಿ ಇನ್ಕ್ಲೂಡ್ ಮಾಡೋದು ಮೋಸ್ಟ್ ಇಂಪಾರ್ಟೆಂಟ್.